ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುವಂತೆ ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ರವರಿಗೆ ಚಿರಋಣಿಗಳಾಗಿದ್ದೇವೆ. ಯಾಕಂದ್ರೆ ನಿಮಗೆ ಈ ಮತದಾನದ ಹಕ್ಕು ಇಲ್ಲ ಅಂತಂದ್ರೆ ನಿಮಗೆ ಯಾರನ್ನ ಚುನಾಯಿಸಬೇಕು ಅನ್ನೋದೇ ನಿಮಗೆ ಗೊತ್ತಾಗ್ತಿರ್ಲಿಲ್ಲ. ಒಂದು ಉನ್ನತ ವ್ಯಕ್ತಿ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಯಾರಿಗೆ ಅಂದ್ರೆ ಎಲಿಜಿಬಿಲಿಟಿ ಅಂತ ಹೇಳ್ತಾರಲ್ಲ, ಯಾರು ಅಂತ ವ್ಯಕ್ತಿಗಳನ್ನ ಆರಿಸುವ ಅವಕಾಶ ನಿಮ್ಗೆ ಯಾರಿಗೂ ಸಿಗ್ತಾ ಇರ್ಲಿಲ್ಲ. ನಿಮ್ಗೆಲ್ಲ ಗೊತ್ತು, ನಮ್ಮ ದೇಶ ಈ ಯುವ ಪೀಳಿಗೆಯ ಅಭಿವೃದ್ಧಿ ಆಧಾರದ ಮೇಲೆ ಅವಲಂಬಿತವಾಗಿದೆ. ನೀವೆಲ್ಲ ಯುವ ಪೀಳಿಗೆಯವರು ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಅರಿತುಕೊಂಡು ನಮ್ಮ ಸಂವಿಧಾನದ ಪ್ರಕಾರ ಹಕ್ಕು ಬಾಧ್ಯತೆಗಳನ್ನು ತಿಳ್ಕೊಂಡು ನೀವು ಚುನಾವಣೆಯಲ್ಲಿ ನಿರ್ಭೀತರಾಗಿ ಯಾವುದೇ ಮತ ಇಲ್ಲ ಇದು ಇರುತ್ತಲ್ಲ ಆಮಿಷಕ್ಕೆ, ಹಣದ ಆಮಿಷಕ್ಕಾಗ್ಲಿ ಬೇರೆ ಯಾವುದೇ ರೀತಿಯ ಪ್ರಭಾವಕ್ಕೆ ಒಳಗಾಗದೆ ನಿಮ್ಮ ಮತವನ್ನು ಚಲಾಯಿಸಿದ್ರೆ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ನೀವು ಚುನಾಯಿಸಲ್ಪಡ್ತೀರ. ಒಳ್ಳೆಯ ಅಭ್ಯರ್ಥಿ ಬಂದ್ರೆ ಏನಾಗುತ್ತೆ? ಎಲ್ಲ ಅಭಿವೃದ್ಧಿ ಕಾರ್ಯಗಳಾಗುತ್ತೆ. ಅಭಿವೃದ್ಧಿ ಕಾರ್ಯಗಳಾದಾಗ ನಮ್ಮ ದೇಶ ಅಭಿವೃದ್ಧಿಗೊಳ್ಳುತ್ತೆ. ಆದ್ರಿಂದನೇ ನಿಮ್ಗೆ ಈ ವೋಟಿಂಗ್ ರೈಟ್ ನ 18 ವರ್ಷಕ್ಕೆ ಕೊಟ್ಟಿದ್ದಾರೆ. ಯಾಕೆ ನಿಮ್ಗೆ ಇದೆಲ್ಲ ಈ ರೈಟ್, ಈ ಹಕ್ಕು ಕೊಟ್ಟಿದ್ದಾಗ ನಿಮ್ಗೆ ಒಂದು ಅದನ್ನ ಚಲಾಯಿಸಬೇಕು ಅಂತ ಛಲ ಇರಬೇಕು. ಇಲ್ಲ ಕೆಲವರೆಲ್ಲ ಸುಮಾರು ಜನ ಇದು ವೋಟಿಂಗ್ ಇದು ವೋಟರ್ಸ್ ಇದು ರಜೆ ಕೊಟ್ರೆ ಮನೇಲಿ ಇರ್ತಾರೆ. ನಾವು ಯಾಕೆ ಹೋಗಿ ಮತ ಚಲಾಯಿಸ್ಬೇಕು? ಯಾರು ಬಂದ್ರು ಅಷ್ಟೇ, ಇದನ್ನನೇ ಇರುತ್ತೆ ತಲೆಯಲ್ಲಿ, ಯಾರು ಬಂದ್ರು ಅಷ್ಟೇ ಅಂತ ನೀವು ಕೂತ್ಕೊಂಡ್ರೆ ಆಗಲ್ಲ. ಇದು ನಿಮಗೆ ಕೊಟ್ಟಿರೋ ಹಕ್ಕು, ಸಂವಿಧಾನ ಕೊಟ್ಟಿರೋ ಹಕ್ಕನ್ನ ನೀವು ಚಲಾಯಿಸಲೇಬೇಕು. ಇದನ್ನ ಕಳ್ಕೊಳ್ಬಾರ್ದು. ವಿದ್ಯಾರ್ಥಿಗಳು ದೃಢ ಮನಸ್ಸು ಮಾಡಬೇಕು. ಅವ್ರಿಗೆ ಕೊಟ್ಟಿರೋ ಹಕ್ಕನ್ನ 18 ವರ್ಷ ಆದ ತಕ್ಷಣ ಕೊಟ್ಟಿದಾರಲ್ಲ, ಆ ಹಕ್ಕನ್ನ ನೀವು ಚಲಾಯಿಸಿದ್ರೆ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಚುನಾಯಿಸಲ್ಪಡ್ತಾರೆ. ಯಾಕಂದ್ರೆ ಯಾರ್ಯಾರೋ ಬಂದು ಏನು ಅಭಿವೃದ್ಧಿ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ವೋಟ್ ಇದು ಮತಕ್ಕೆ ಅದು ಅವಮಾನ ಮಾಡುತ್ತೆ. ಅದನ್ನ ನಿರ್ಭೀತರಾಗಿ ನೀವು ಚಲಾಯಿಸಬೇಕು. ಅದಕ್ಕೆ ತಾನೇ ನಮ್ಮ ಸಂವಿಧಾನ ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಗೆಲ್ಲ ನಮ್ಮ ಭಾರತದಲ್ಲಿ ಇಷ್ಟು ಹಕ್ಕುಗಳನ್ನು ಕೊಟ್ಟು ಜನರಿಗೆ ಬಾಧ್ಯತೆಗಳನ್ನು ಕೊಟ್ಟು ಯಾರು ಅರ್ಥಕೊಳ್ತಾ ಇಲ್ಲ. ನಮ್ಮ ದೇಶದ ಅಭಿವೃದ್ಧಿ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ. ಇವತ್ತು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಗೆ ಕೊಟ್ಟಿರೋ ಹಕ್ಕನ್ನು ಚಲಾಯಿಸಬೇಕು. ಇದನ್ನ ನಾವು ಇದನ್ನ ನಾವು ಉಪಯೋಗಿಸದೆ ಹಾಗೆ ಬಿಡಬಾರದು ಅಂತ ನಿಮ್ಮ ಮನಸ್ಸಲ್ಲಿ ಛಲ ಇರಬೇಕಾಗತ್ತೆ. ಯಾಕಂದ್ರೆ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ನಮ್ಮ ದೇಶದ ಮುಂದಿನ ಪೀಳಿಗೆಗಳಾಗಿರ್ತಾರೆ, ಭವಿಷ್ಯ ಆಗಿರೋದ್ರಿಂದ ಅವರು ಮತ ಚಲಾಯಿಸುವುದರಲ್ಲಿ ನಮಗೆ ಬಹಳ ಅದು ನಮ್ಮ ದೇಶದ ಅಭಿವೃದ್ಧಿಗೆ ಹೊಂದ್ಕೊಂಡಿದೆ.
703ರಲ್ಲಿ ಆಶ್ಲೆ ವರ್ಸಸ್ ವೈಟ್ ಅಂತ ಒಂದು ಕೇಸ್ ಆಯ್ತು ಬ್ರಿಟನ್ ಅಲ್ಲಿ. ಆಶ್ಲೆ ಅವರು ತಮ್ಮ ಓಟನ್ನು ಹಾಕಕ್ ಹೋಗ್ಬೇಕಾದ್ರೆ ಒಬ್ಬರು ಪೊಲೀಸ್ನವ್ರನ್ನ ತಡೆದ್ರು. ಪೊಲೀಸರು ತಡೆದಾಗ ಅದು ಟೈಮ್ ಆಗಿಬಿಡ್ತು, 5 ಗಂಟೆಗೆ ಕ್ಲೋಸ್ ಆಯ್ತು. ಈ ಒಂದು ಓಟು ಏನ್ ತಡೆದ್ರಲ್ಲ, ಅದು ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ಪ್ರತಿಧ್ವನಿ ಆಯ್ತು, ಡಿಸ್ಕಷನ್ ಆಯ್ತು. ಅಂದ್ರೆ ನೋಡಿ ಯಾವ ರೀತಿ ಒಂದು ಓಟ್ ಅನ್ನೋದು ಎಂತ ಒಂದು ನಮ್ಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಇಡೀ ದೇಶವನ್ನ, ದೇಶದ ಅಭಿವೃದ್ಧಿಯನ್ನ, ದೇಶದ ಚಿತ್ರವನ್ನು ಬದಲಾವಣೆ ಮಾಡ್ತಕ್ಕಂತ ಒಂದು ಶಕ್ತಿ ಒಂದೊಂದು ಓಟಲ್ಲಿ ಇದೆ. ಆದ್ರಿಂದ ಎಸ್ಪೆಷಲಿ ವಿದ್ಯಾರ್ಥಿಗಳು 18 ವರ್ಷ ಆದವರು ಸುಮಾರು ಪ್ರತಿ ವರ್ಷ ಒಂದು 3-4 ಕೋಟಿ 18 ವರ್ಷಕ್ಕಿಂತ ಮೇಲೆ ಬರ್ತಾರೆ. ಬಟ್ ಅವ್ರು ಏನ್ ಮಾಡ್ತಾರೆ, ಎಲೆಕ್ಟ್ರಾನಿಕ್ ಇದರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳೋದಿಲ್ಲ. ಆದ್ರಿಂದ ಅವರು ಈಗಾಗಲೇ ಒಂದು ಸರ್ಕಾರದಿಂದ ಮನೆ ಮನೆಗೆ ಅಡ್ಡಾಡಿ ಗುರುತಿನ ಚೀಟಿಗಳನ್ನ ರೆಡಿ ಮಾಡಿ ಕೊಡುವಂತ ಕಾರ್ಯಕ್ರಮ ಕೂಡ ನಡೆದಿದೆ, ಜನರಲ್ಲಿ ಅವೇರ್ನೆಸ್ ಮೂಡಿಸಿ. ಆದ್ರಿಂದ ನಮ್ಮ ಒಂದೇನೊಂದು ಹಕ್ಕಿದೆ, ಅದನ್ನ ಚಲಾಯಿಸೋದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ. ಮತ್ತು ದೇಶದ ಅಭಿವೃದ್ಧಿಗೆ, ದೇಶದ ಭದ್ರತೆಗೆ, ದೇಶದ ಒಂದು ಫ್ಯೂಚರ್ಗಾಗಿ ನಾವೆಲ್ಲರೂ ಕೂಡ ನಮ್ಮ ಓಟನ್ನ ಚಲಾಯಿಸಲೇಬೇಕು.
Ballari ಸಿಟಿ, ಯಾಕಂದ್ರೆ ನಾನು ಇವಾಗ ಬೆಂಗಳೂರಿಂದ ವರ್ಗಾವಣೆ ಆಗಿ ಇಲ್ಲಿಗೆ ಬಂದಿದ್ದೀನಿ. ಸಿಟಿನಲ್ಲಿ ನಾನು ನೋಡ್ದಂಗೆ ನೂರಾರು ಸಾವಿರಾರು ಬೈಕ್ಗಳು ಓಡಾಡ್ತಾ ಇದೆ. ಬೈಕ್ ಜೊತೆಗೆ ಹೆಲ್ಮೆಟ್ ಇರುತ್ತೆ, ಯಾರು ಹೆಲ್ಮೆಟ್ ಹಾಕ್ತಾ ಇಲ್ಲ ಹುಡುಗರು. ಹುಡುಗರೆಲ್ಲ ಇಲ್ಲಿ ದೊಡ್ಡವರು ಸಹ ಯಾರು ಹಾಕ್ತಾ ಇಲ್ಲ. ವೋಟ್ ಹಾಕ್ಬೇಕಾದ್ರೆ ನಾವು ಸುರಕ್ಷಿತವಾಗಿದ್ದು, ನಮ್ಮ ಆರೋಗ್ಯ ಸರಿ ಇದ್ದು, ಕೈಕಾಲು ಸರಿ ಇದ್ರೆ ಅಲ್ವಾ ನಾವು ನಾಳೆ ಬೆಳಿಗ್ಗೆ ವೋಟ್ ಬೂತ್ವರೆಗೂ ಹೋಗಿ ವೋಟ್ ಹಾಕಕ್ ಸಾಧ್ಯ. ಅದಕ್ಕೆ ನಾವು ಕರೆಕ್ಟ್ ಆಗಿರ್ಬೇಕು. ನಾವು ಹೋದ್ ಕಡೆ ಎಲ್ಲ ಇದನ್ನೇ ಹೇಳ್ತೀವಿ. ಮೊನ್ನೆ ಎಲ್ಲ ಇದೇ ಗ್ರೌಂಡ್ ಅಲ್ಲಿ ಡ್ರಗ್ಸ್ ಡೇ ಅಂತ ಹೇಳಿ DC ಸಾಹೇಬ್ರಿಂದ ಹಿಡಿದು ಎಲ್ಲ 5 ಕಿಲೋಮೀಟರ್ ಓಡಿ ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಇದ್ರು. ಇನ್ನೂ 20 ವರ್ಷನೂ ಆಗಿರಲ್ಲ, ಡ್ರಗ್ಸ್ ಅಂತೆ, ಸಿಗರೇಟ್ ಅಂತೆ, ಇನ್ನು ಏನೇನೋ. ಕಾಲೇಜ್ಗೆ ಹೋಗಿ ಅಂದ್ರೆ ಬೈಕ್ಗಳಲ್ಲಿ ಬರ್ತೀರಾ, ಹೆಲ್ಮೆಟ್ ಹಾಕಲ್ಲ, ಹೆಂಗಂದ್ರೆ ಗಾಡಿ ಓಡಿಸ್ತೀರಾ, ಸೇಫ್ಟಿ ಇರಲ್ಲ. ಅಟ್ಲೀಸ್ಟ್ ಇಂಪಾರ್ಟೆಂಟ್ ಫಂಕ್ಷನ್ಸ್, ಜೀವನದ ಮುಂದಿನ ಗುರಿ ಸಾಧಿಸುವವರೆಗೂ, ಆ ಗುರಿಗಳಲ್ಲಿ ಒಂದು ಗುರಿ ವೋಟ್ ಹಾಕೋದು ಕೂಡ ಒಂದು ಗುರಿ. ಅದಕ್ಕೋಸ್ಕರ ಇಡೀ ದೇಶದ ಕಾರ್ಯಕ್ರಮವನ್ನಾಗಿ ಹಮ್ಮಿಕೊಂಡಿದ್ದಾರೆ ಈ ದಿನ ವೋಟರ್ಸ್ ಡೇ ಅಂತ. Vote is my right, I vote for sure. Sure ಅನ್ನೋದಕ್ಕೆ ನಾವು ನೀವು ಚೆನ್ನಾಗಿದ್ರಲ್ವಾ ವೋಟ್ ಹಾಕೋದು. ಆದ್ರಿಂದ ನಾನು ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಸಣ್ಣ ಕಿವಿ ಮಾತು, ಆರೋಗ್ಯವಾಗಿರೋದಕ್ಕೆ ಹೆಲ್ಮೆಟ್ ಹಾಕಿ, ಡ್ರಗ್ಸು ಇತರೆ ಮಾದಕ ವಸ್ತುಗಳನ್ನ ಉಪಯೋಗಿಸೋದು ಬೇಡ, ಅದರಿಂದ ದೂರ ಇರಿ. ದೂರ ಇದ್ದು ಆರೋಗ್ಯಕರವಾಗಿದ್ದು ಆರೋಗ್ಯವಾಗಿ ನೀವು ಯಾರನ್ನ ಸೆಲೆಕ್ಟ್ ಮಾಡ್ತೀರಿ ವೋಟ್ ಹಾಕೋದಕ್ಕೆ, ಆ ಸೆಲೆಕ್ಷನ್ಗಾದ್ರೂ ನಮ್ಗೆ fitness, brain, body, mind fitness correct ಆಗಿರ್ಬೇಕು. ಅದನ್ನ ಇಟ್ಕೊಂಡು ವೋಟ್ ಹಾಕಿ ನಿಮ್ಗೆ ಯಾರನ್ನ ಬೇಕೋ ಅವ್ರನ್ನ ಚುನಾಯಿಸಿ. ಆದ್ರೆ ಕಡ್ಡಾಯವಾಗಿ ಬಂದು ವೋಟ್ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದನೆಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.